ನಿನ್ನ ಅಪೇಕ್ಷೆಗೆ ಯಾವ ಬಾಧಕವೂ ಇಲ್ಲ. ಏ ಲಂಕೆಯ ಸಂಪೂರ್ಣ ರಕ್ಷಣೆಯ ಹೊಣೆ ನಿನ್ನದು. ನೀನದನ್ನು ಸಂತೋಷವಾಗಿ ನಿರ್ವಹಿಸು. ನನಗೆ ನಿನ್ನಲ್ಲಿ ಸಂಪೂರ್ಣ ವಿಶ್ವಾಸವಿದೆ. ನಾನೀಗ ಅರಮನೆಗೆ ತೆರಳುತ್ತೇನೆ.
ಧನ್ಯಳಾದೆ ಮಹಾಪ್ರಭು, ಧನ್ಯಳಾದೆ. ಜೈ ರಾವಣೇಶ್ವರ, ಜೈ ಲಂಕಾಧೀಶ್ವರ.
ಸ್ವಾಮಿ, ಆ ಪರಮೇಶ್ವರನು ಭಗೀರಥ ರಾಜರಿಗೆ ಅನುಗ್ರಹ ಮಾಡಿದ ಮೇಲೆ ಅವರ ಪ್ರಯತ್ನಕ್ಕೆ ಯಶಸ್ಸು ಸಿಗಲೇಬೇಕಲ್ಲವೇ?
ದೇವಿ, ಕೆಲವೊಮ್ಮೆ ನಮ್ಮ ಪರಿಶ್ರಮ ಫಲ ಬಿಟ್ಟು ಆ ಫಲ ಕೈಗೆ ದಕ್ಕಿದ ನಂತರ ಕೈಯಿಂದ ಬಾಯಿಗೆ ಸೇರುವಷ್ಟರಲ್ಲಿ ಒಂದು ಅಜಾಗರೂಕತೆ, ಒಂದು ಅವಿವೇಕ, ಅಹಂಕಾರ ಬಾಯಿಗೆ ಸೇರಬೇಕಾದ ಫಲವನ್ನು ಮಣ್ಣು ಪಾಲು ಮಾಡಿಬಿಡುತ್ತದೆ. ಇಂತಹ ತೊಂದರೆಯೂ ಕೂಡ ಭಗೀರಥರಿಗೆ ಗಂಗೆಯನ್ನು ತರುವ ಪ್ರಯತ್ನದಲ್ಲಿ ಆಯಿತು. ಗಂಗೆಯನ್ನು ಪಾತಾಳಕ್ಕೆ ಕರೆದೊಯ್ಯಲಾಗುವುದಿಲ್ಲವೆಂಬ ಸ್ಥಿತಿ ಅವರಿಗುಂಟಾಯಿತು.
ಹೌದೇ? ಏಕೆ ಹಾಗಾಯಿತು ಪ್ರಭು?
ಒಂದು ಅಹಂಕಾರದ ಮಾತಿನಿಂದ.